gaanagaradi ಇದು ಜನಪದರ ಚಾವಡಿ.
ನಮಸ್ಕಾರ. Doordarshan Chandana Vahini ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ನಿಮ್ಮ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. ಹಾಗೂ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ನಾಡಿನ ಹೆಸರಾಂತ ಗಾಯಕ ಗಾಯಕಿ ಆಗಮಿಸಿದ್ದಾರೆ. ಅವರ ಪರಿಚಯನ ಮೊದಲು ಮಾಡ್ಕೊಳ್ಳೋಣ.
ಎಲ್ಲ Chandana ವಾಹಿನಿಯ ಪ್ರೀತಿಯ ವೀಕ್ಷಕರಿಗೆ ನಾನು ಪಂಚಮ್ ಹಳಿಬಂಡಿ ಮಾಡುವ ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಕ್ಷಾ ಪ್ರಿಯಾರಾಮ್ ಅಂತ ಹೇಳಿ. ನಾನು ಸುಗಮ ಸಂಗೀತ ಮತ್ತು ಜಾನಪದ ಸಂಗೀತ ಮತ್ತು ಚಲನಚಿತ್ರ ಸಂಗೀತ ಎಲ್ಲ ಹಾಡ್ತಾ ಬಂದಿದ್ದೀನಿ.
ಆತ್ಮೀಯವಾದ ಸ್ವಾಗತ.
Thank you sir, Thanks.
ಈಗ ನೇರವಾಗಿ ಹಾಡನ್ನು ಕೇಳುವಂಥ ಸಮಯ.
ಈಗ ನಾನು ಸಂತ ಶಿಶುನಾಳ್ ಶರೀಫರೊಂದು ಹಾಡು ಹಾಡ್ತಾ ಇದ್ದೀನಿ.
ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚ್ತದ. ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚುತ್ತದ. ಏನು ಕೊಡ ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ಅಹ ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚ್ತದ. ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚುತ್ತದ. ಏನು ಕೊಡ ಅಹ ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ಆ ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ.
ಆರು ಮಂದಿ ಅಕ್ಕ ತಂಗಿ ಮೀರಿ ಮಿಂಚಿದ ಕೊಡ, ಆರು ಮಂದಿ ಅಕ್ಕ ತಂಗಿ ಮೀರಿ ಮಿಂಚಿದ ಕೊಡ, ಮೂವರು ಮುತ್ತೈದೆರು ಲೋಲಾಡಿದ ಕೊಡ, ಮೂವರು ಮುತ್ತೈದೆರು ಲೋಲಾಡಿದ ಕೊಡ, ಮೂವರು ಮುತ್ತೈದೆರು, ಮೂವರು ಮುತ್ತೈದೆರು, ಮೂವರು ಮುತ್ತೈದೆರು ಲೋಲಾಡಿದ ಕೊಡ. ಏನು ಕೊಡ, ಅಹ ಏನು ಕೊಡ, ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ಆರು ಮಂದಿ ಅಕ್ಕ ತಂಗಿ ಜತಿಲೇ ನೀರಿಗೆ ಹೋಗಿ, ಆರು ಮಂದಿ ಅಕ್ಕ ತಂಗಿ ಜತಿಲೇ ನೀರಿಗೆ ಹೋಗಿ, ಜರ್ರಂತ ಜಾರಿ ಬಿತ್ತು ಸಿಗದೆ ಹೋತವ್ವ ಕೊಡ, ಜರ್ರಂತ ಜಾರಿ ಬಿತ್ತು ಸಿಗದೆ ಹೋತವ್ವ ಕೊಡ, ಜರ್ರಂತ ಜಾರಿ ಬಿತ್ತು, ಜರ್ರಂತ ಜಾರಿ ಬಿತ್ತು, ಜರ್ರಂತ ಜಾರಿ ಬಿತ್ತು ಸಿಗದೆ ಹೋತವ್ವ ಕೊಡ. ಏನು ಕೊಡ, ಅಹ ಏನು ಕೊಡ, ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ಶಿಶುನಾಳಧೀಶ ತಾನೆ ತಿದ್ದಿ ಮಾಡಿದ ಕೊಡ, ಶಿಶುನಾಳಧೀಶ ತಾನೆ ತಿದ್ದಿ ಮಾಡಿದ ಕೊಡ, ಶಿಶುನಾಳಧೀಶ ತಾನೆ, ಶಿಶುನಾಳಧೀಶ ತಾನೆ, ಶಿಶುನಾಳಧೀಶ ತಾನೆ ತಿದ್ದಿ ಮಾಡಿದ ಕೊಡ. ಬುದ್ಧಿವಂತರು ತಿಳಿದು ನೋಡಬೇಕಾದ ಕೊಡ, ಬುದ್ಧಿವಂತರು ತಿಳಿದು ನೋಡಬೇಕಾದ ಕೊಡ, ಬುದ್ಧಿವಂತರು ತಿಳಿದು, ಬುದ್ಧಿವಂತರು ತಿಳಿದು, ಬುದ್ಧಿವಂತರು ತಿಳಿದು ನೋಡಬೇಕಾದ ಕೊಡ. ಏನು ಕೊಡ ಅಹ ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚ್ತದ. ತಿಕ್ಕಿಲ್ಲ ಬೆಳಗಿಲ್ಲ ಥಳ ಥಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚುತ್ತದ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಮುಂಚದ ಕೊಡವ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ. ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದದ ಕೊಡವ.
ಎಂಥ ಚಂದುಳ್ಳ ಕೊಡವ, ಎಷ್ಟು ಚೆನ್ನಾಗಿ ಹಾಡಿದ್ರಿ. ಶಿಶುನಾಳ ಶರೀಫರ ಪದಗಳು ಅಂದ್ರೇ ಹಾಗೆ. ಸುಮಾರು ಹದಿನೈದನೇ ಶತಮಾನ, ಇಲ್ಲಿ ಒಂದು ನಾನ್ನೂರೈವತ್ತು ಐನೂರು ವರ್ಷಗಳ ಅವಧಿನಲ್ಲಿ ಸ್ವತಂತ್ರ ಕಳ್ಕೊಂಬಿಟ್ಟಿದ್ವಿ ನಾವು, ಬ್ರಿಟಿಷರು ಆಗಮನ, ಅಲ್ಲಿಂದ ಮೆಷಿನರಿಗಳು ಬರುವಂಥ ಸಂದರ್ಭ. ಅವರು ಸೂಜಿ ಬಗ್ಗೆ ಬರೀತಾರೆ.
ಹಾಂ ಹಾಂ
ಸೂಜಿ ಬಗ್ಗೆ, ಸೂಜಿಯೇ ಇವತ್ತು ನಿನ್ನ ಮೂಲೆಗೆ ಸೇರ್ಕೊಳ್ತಾ ಇದೆಯಲ್ಲ ಅಂತ ಹೇಳಿ ಕೇಳಿರ್ಬೇಕು ನೀವು ಆ ಹಾಡುಗಳನ್ನು, ಸೂಜಿಯೇ ಏನು ನಿನ್ನ ಸೋಜಿಗವೆ ಅಂತ.
ಹ್ಞೂ ಹ್ಞೂ
ಹ್ಞೂ
ಪ್ರತಿಯೊಂದು ವಸ್ತುಗಳನ್ನು ಕಂಡಾಗೂ ಅದ್ರ ಮೇಲೆ ಒಂದು ಹಾಡನ್ನು ಬರ್ತಿದ್ರು. ಅದರಲ್ಲಿ ಪಾರಮಾರ್ಥಿಕ ವಿಚಾರಗಳನ್ನು ಅಡಗಿಸಿಡ್ತಾಯಿದ್ರು ಶರೀಫಜ್ಜ.
ಖಂಡಿತ
ಶರೀಫಜ್ಜನ ಹಾಡುಗಳೇ ಒಂದು ವಿಶೇಷವಾದ ಪ್ರಕಾರ. ಅದು ಯಾಕೆ ನಮ್ಮ ಜನಪದದಲ್ಲಿ ಸೇರಿದೆ ಅಂತ ನಾನು ಇಂದಿನ ಸಂಚಿಕೆಯಿಂದನೂ ಹೇಳ್ತಾ ಬರ್ತಾ ಇದ್ದೀನಿ. ಬಹುತೇಕ ಎಲ್ಲ ಹಾಡುಗಳು ಆ ಜನಪದ ಸೊಗಡಲ್ಲೇ ಇರ್ತವೆ, ತತ್ವಪದಗಳೇ ಆಗಿರ್ತವೆ. ಜನಪದರು ಆತ್ಮಜ್ಞಾನದ ವಚನಗಳು ಅಂತ ಹಾಡ್ತಾರೆ. ಆತ್ಮ ಮತ್ತು ದೇಹದ ಬಗ್ಗೆ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅವರು ಹಾಡ್ತಾ ಹೋಗ್ತಾರೆ, ತನುವಿನೊಳಗೆ ಮನೆಯ ಮಾಡಿ ಎನ್ನ ಮನಕ್ಕೊಂದು ಮಾತಾ ಹೇಳದೋ ದೇಹಂಸೆ ರಾಜಹಂಸೆ.
ಹಾಂ ಹಾಂ
ಇಷ್ಟು ದಿನ ಈ ದೇಹದಲ್ಲಿದ್ದಲ್ಲ, ಈಗ ಬಿಟ್ಟೋಗ್ಬೇಕಾದ್ರೆ ಒಂದು ಮಾತು ಹೇಳಲಿಲ್ವಲ್ಲ, ನನ್ನನ್ನು ದೇಹನೆಲ್ಲ ಬಳಸ್ಕೊಂಡಲ್ಲ ಅಂತೇಳಿ ದೇಹ ಆತ್ಮ ಕೇಳುತ್ತೆ. ಇದು ಆತ್ಮಜ್ಞಾನದ ವಚನಗಳು ಅಂತ ಕರಿತೀವಿ ನಾವು. ಇಂಥ ಆತ್ಮಜ್ಞಾನದ ವಚನಗಳ ಬಗ್ಗೆ ಶರೀಫಜ್ಜರು ಭಾಳ ಚೆನ್ನಾಗಿ ಹೇಳ್ತಾರೆ. ಅವರು ಆ ಗುಡಿಯನ್ನು ನೋಡಿರಣ್ಣ ಅಥವಾ ಕೊಡ, ಇವದನ್ನ ಯಾವುದನ್ನೇ ಹೇಳಿದ್ರು ದೇಹ ಮತ್ತು ಆತ್ಮಕ್ಕೆ ಹೋಲಿಕೆ ಮಾಡಿ ಆ ಪರಮಾತ್ಮನಿಂದ ಬಂದಂಥ ಈ ಕೊಡನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತ ಅಲ್ಲ.
ದೇಹಕ್ಕೆ ಹೌದು ಖಂಡಿತ
ಹೌದು ಸರ್,
ಪ್ರತಿಯೊಂದು ಅಡ್ತರವಲ್ಲ ತಗಿ ನಿನ್ನ ತಂಬುರಿ ಅಂತಂದರೆ ಅವರು ಲೌಕಿಕವಾಗಿ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರು ಕೂಡ ಅದು ಬೇರೆ ಇನ್ನೇನೋ ಅರ್ಥವನ್ನು
ಖಂಡಿತ
ಅರ್ಥಗಳಿರುತ್ತೆ.
ಹೇಳುತ್ತೆ. ಸೊಗಸಾದ ಗೀತೆಯನ್ನು ಹಾಡಿದ್ರಿ, ಮತ್ತೊಂದು ಗೀತೆಯನ್ನು ಕೇಳೋಣ.
ಎಸ್,
ಪಂಚಮ್ ಅವರೇ, ನೀವು ಬೇರೆ ಬೇರೆ ಯಾವ ಪ್ರಕಾರ ಗೀತೆಗಳನ್ನು ಹಾಡಿದಿರಿ, ಹಾಡ್ತಾ ಇದ್ರಿ,
ಹಾಂ ನಾನು ಸುಮಾರು ಮೂವತ್ತು ವರ್ಷಗಳಿಂದ ಸುಗಮ ಸಂಗೀತ ಕ್ಷೇತ್ರದಲ್ಲಿ ನನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸುಗಮ ಸಂಗೀತ, ಜಾನಪದ ಗೀತೆ, ಚಿತ್ರಗೀತೆ, ಹಾಗೆ ವಚನಗಳು, ಹೀಗೆ ಹಲವಾರು ಪ್ರಕಾರಗಳ ಗೀತೆಗಳನ್ನು ಹಾಡ್ತಾ ಇದ್ದೀನಿ.
ಹ್ಞೂ
ಸುಮಾರು ನಾನ್ನೂರೈವತ್ತಕ್ಕೂ ಹೆಚ್ಚು ಧ್ವನಿ ಸಾಂದ್ರಿಕೆಗಳಲ್ಲಿ ನನ್ನ ಧ್ವನಿಯನ್ನು ಅರ್ಪಿಸ್ತೇನೆ.
ಕೊಟ್ಟಿದ್ರಿ.
ಹಾಗೆ Kannada ಸುಗಮ ಸಂಗೀತ ಹಾಗೂ ಸಂಗೀತ ಕ್ಷೇತ್ರದ ಸಂಗೀತ ನಿರ್ದೇಶಕರ ಎಲ್ಲ ಅವರಲ್ಲಿ ನನ್ನ ಧ್ವನಿಯನ್ನು ಅರ್ಪಣೆ ಮಾಡಿದ್ದೇನೆ. ಅವರು ನನ್ನಲ್ಲಿ ಹಾಡಿಸಿದ್ದಾರೆ.
ಓ ಹ್ಞೂ
ಸೊ ಹಾಗಾಗಿ ಸಂಗೀತವೇ ಉಸಿರು. ಹಾಗಾಗಿ ಬೇರೆ ಬೇರೆ ಪ್ರಾಕಾರಗಳನ್ನು ಹಾಡಿದಾಗ ನಮಗೆ ಭಾಳ ಸಂತೋಷ ಆಗುತ್ತೆ. ಈಗ ಜಾನಪದ ಅಂದ ತಕ್ಷಣ ಅದಕ್ಕೆ ಒಂದು ಸೊಗಡಿರುತ್ತೆ, ಅದಕ್ಕೆ ಆದಂಥ ಒಂದು ಸ್ಟೈಲ್ ಇರುತ್ತೆ, ಅದನ್ನು ಹಾಡ್ತೀವಿ. ಭಾವಗೀತೆ ಅಂತ ಬಂದಾಗ ಬೇರೆ ಥರ ಒಂದು ಹಾಡ್ತೀವಿ. ಹಾಗಾಗಿ ಇದೊಂದು ಸಂತೋಷ, ಒಂದು ಖುಷಿ ಕೊಡುವಂತಹ ಮಾಧ್ಯಮ.
ಯಾವ ಜನಪದ ಗೀತೆಯನ್ನು ಹಾಡ್ತೀರಿ ಈಗ?
ಈಗ ನಾನು ಹಾಡ್ತಾ ಇರುವಂಥ ಹಾಡು ಅದು ಕೂಡ ಒಂದು ಉತ್ತರ ಕರ್ನಾಟಕದ ಹಾಡೇ. ಇದು ಭಾಳಷ್ಟು ಪ್ರ ಪ್ರಚಲಿತವಾದಂಥ ಹಾಡು, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ ಅನ್ನುವಂಥ ಒಂದು ಜಾನಪದ ಗೀತೆ ಇದು.
ಇದು ನನಗನ್ಸುತ್ತೆ ಇದು ಶಿಶುನಾಳ್ ಶರೀಫರ ಪದವೇ ಅಂತ ಅನ್ ಅಂದ್ಕೋತೀನಿ ನಾನು.
ಹಾಂ ಹೌದು, ಶಿಶುನಾಳ ಶರೀಫರು ಬರೆದಿಲ್ಲ.
ಹಾಂ ಹಾಂ
ಶಿಶುನಾಳ ಶರೀಫರ್ನ ಶರೀಫಜ್ಜನ ನೋಡಿ ನಮ್ಮ ಪೂರ್ವಜರು ಬರೆದಿರುವಂಥ ಗೀತೆ ಇದು.
ಜನಪದರು ಕಟ್ಟರು. ಹಾಂ ಹಾಂ ಅಂಕಿತ ಶಿಶುನಾಳ್ ಶರೀಫ ಅಂತ ಬಂದರೆ ಅದು ಅದು ಶಿಶುನಾಳ್ ಶರೀಫರ ಪದ.
ಹಾಂ, ಅವರು ಬರೆದಿರೋದು. ಏಕೆಂದರೆ ಶಿಶುನಾಳ ಶರೀಫರ್ನ ಅವರ ಬದುಕು, ಅವರ ಬರಹವನ್ನು ನೋಡಿದಂಥ, ಕೇಳಿದಂಥ ಜನಸಾಮಾನ್ಯರು ಅವ್ರನ್ನ ನೋಡಿ ಈ ಗೀತೆಯನ್ನು ಬರೆದಿದ್ದಾರೆ.
ಹಾಡಿ.
ಚನ್ನಪ್ಪ ಚನ್ನಗೌಡ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, ಚನ್ನಪ್ಪ ಚನ್ನಗೌಡ, ಹೇ ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ.
ಬಾಳಿಯವನದಾಗ ನಾ ಹೆಂಗ ಬಾಗಿ ಬರಲೆವ್ವ, ಬಾಳಿಯವನದಾಗ ನಾ ಹೆಂಗ ಬಾಗಿ ಬರಲೆವ್ವ, ಅಡಿಕೆಯವನದಾಗ ನಾ ಹೆಂಗ ಹುಡುಕ್ಯಾಡಿ ಬರಲೆವ್ವ, ಬಾಳಿಯವನದಾಗ ನಾ ಹೆಂಗ ಬಾಗಿ ಬರಲೆವ್ವ, ಅಡಿಕೆಯವನದಾಗ ನಾ ಹೆಂಗ ಹುಡುಕ್ಯಾಡಿ ಬರಲೆವ್ವ, ಹೇ ಬಾಳಿಯವನದಾಗ ನಾ ಹೆಂಗ ಬಾಗಿ ಬರಲೆವ್ವ, ಅಡಕಿಯವನದಾಗ ನಾ ಹೆಂಗ ಹುಡುಕ್ಯಾಡಿ ಬರಲೆವ್ವ. ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ. ಚೆನ್ನಪ್ಪ ಚನ್ನಗೌಡ, ಚೆನ್ನಪ್ಪ ಚನ್ನಗೌಡ, ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ. ನಿಂಬಿಯ ಬನದಾಗ, ಏ ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲೆವ್ವ, ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲೆವ್ವ, ನಾ ಹೆಂಗ ನಂಬಿ ಬರಲೆವ್ವ. ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ. ಚೆನ್ನಪ್ಪ ಚನ್ನಗೌಡ, ಏ ಚೆನ್ನಪ್ಪ ಚನ್ನಗೌಡ, ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ. ಯವ್ವ ಇವರ್ಯಾರ, ಯವ್ವ ಇವರ್ಯಾರ, ಮಂಚದ ಮ್ಯಾಲ ಮಲಿಗ್ಯಾರ, ಯವ್ವ ಇವರ್ಯಾರ, ಮಂಚದ ಮ್ಯಾಲ ಮಲಿಗ್ಯಾರ, ಮಂಚದ ಮ್ಯಾಲ ಮಲಿಗ್ಯಾರ. ಗೊತ್ತಿಲ್ಲೇನವ್ವ ಶಿಶುನಾಳ ಶರೀಫ ಸಾಹೇಬರ, ಗೊತ್ತಿಲ್ಲೇನವ್ವ ಶಿಶುನಾಳ ಶರೀಫ ಸಾಹೇಬರ.
ಚೆನ್ನಪ್ಪ ಚೆನ್ನಗೌಡ, ಹೇ ಚೆನ್ನಪ್ಪ ಚೆನ್ನಗೌಡ, ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ, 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 ಚಂದಕ ತಂದೀನ ತಂಗಿ ನೀರಿಗೆ ಬಂದೀನ.
ಎಂತಹ ಅದ್ಭುತವಾದ ಒಂದು ಗೀತೆಯನ್ನು ಕೇಳಿದ್ವಿ. ಗೊತ್ತಿಲ್ಲೇನವ ಇವರು ಶಿಶುನಾಳ ಶರೀಫ್ ಅಜ್ಜ ಅಲ್ಲಿ ಮಲಗಿದ್ದಾರೆ ನೋಡ್ರಿ.
ಶರೀಫ್ ಸಾಹೇಬರು. ಹೌದು.
ಆದಿ ಬೀದಿಲಿ ಹೋಗ್ಬೇಕಾದ್ರೆ ಈಗ ಸುಮ್ಮನೆ ಹೇಳ್ತಾ ಇರ್ತೀನಿ ನೋಡಿ, ಎಂಥ ಜ್ಞಾನಿಯವರು. ಯಾರಾದರೂ ಈಗ ಆ ಥರದ ಬೀದಿನಲ್ಲಿ ವೇಷಭೂಷಣ ಹಾಕೊಂಡು ಬಂದರೆ ಏನು ಮಾಡ್ತೀವಿ ನಾವು ಅಲ್ವಾ?
ಹ್ಞೂ ಹೌದು
ಏ ಹೋಗಯ್ಯ ಮುಂದಕ್ಕೆ ದಾಸಯ್ಯ ಯಾವನ ಇವನು ಹೋಗ್ರಿ ಅಂತ ಕೇಳ್ತೀವಿ.
ಮುಂದಕ್ಕೆ ಹೋಗಂತೀವಿ.
ಅದಕ್ಕೆ ಯಾವೊಬ್ಬ ವ್ಯಕ್ತಿನ ವೇಷಭೂಷಣಗಳಿಂದ ಅಳಿಬಾರ್ದು ಅಲ್ಲ ಅಲ್ವಾ?
ಹೌದು ಸರ್
ಗೊತ್ತಿಲ್ವೇನವ ಇವನು ಶಿಶುನಾಳ ಶರೀಫ್ ಅಜ್ಜ ಅಂತ ಹೇಳಿ ಅಲ್ವಾ? ಇವತ್ತಿನ ಕಾಲ ಅವತ್ತಿನ ಕಾಲಕ್ಕೆ ನೋಡಿ ವೇಷಭೂಷಣಗಳು ಎಲ್ಲವೂ ಭಾಳ ಮುಖ್ಯ ಆಗ್ಬಿಡುತ್ತೆ. ವ್ಯಕ್ತಿತ್ವಗಳನ್ನ ಗುರುತಿಸುವಂಥ ಮನಸ್ಸುಗಳೇ ಇಲ್ವಲ್ಲ, ಮನಸ್ಸುಗಳು ಮನಸ್ಸುಗಳು ಒಡೆದೋಗ್ತಾ ಇದ್ದಾವೆ. ಆ ಜನಪದ ಅನ್ನೋದು ನಮ್ಮನ್ನೆಲ್ಲ ಒಟ್ಟು ಕೂಡಿಸ್ತಾ ಇತ್ತು, ಸಂಬಂಧಗಳನ್ನು ಬೆಸಿತಾ ಇತ್ತು. ಯಾವುದೇ ಜನಪದ ಹಾಡುಗಳು ತಗೊಳ್ಳಿ ನೀವು, ಅದನ್ನು ಕೂಡುವಿಕೆ ಇತ್ತು ಹೊರತು ಕಳೆಯುವಿಕೆ ಇರಲಿಲ್ಲ.
ಇರಲಿಲ್ಲ.
ಇವತ್ತು ಮಾಧ್ಯಮಗಳು ಇದ್ದಾವೆ, ನಮ್ಮ ಕೈಲಿ ಮೊಬೈಲ್ಗಳು ಬಂದಿದ್ದಾವೆ, ಅವುಗಳು ನಮ್ಮನ್ನೇನು ಮಾಡಿದ್ದಾವೆ ಅಂತ ನೀವೇ ಹೇಳಿದ್ರಿ. ಒಂಟಿ ಮಾಡಿದ್ದಾವೆ ಸರ್,
ಹೌದು ಸರ್,
ಹೌದು.
ಒಂಟಿ ಮಾಡಿದ್ದಾವೆ. ಈವನ್ ನಾವು ಸಂಗೀತ ಹಾಡ್ಬೇಕಾದ್ರೂ ನಾವು ಒಂಟಿಯಾಗೇ ಹಾಡ್ತಾ ಇರ್ತೀವಿ ಈಗ, ಯಾಕೆಂದರೆ ಕರವಕ್ಕೆ ಬಂದಿದ್ದಾವೆ ಅಲ್ವಾ?
ಹ್ಞೂ ಹೌದು
ನಾವು ಒಂಟಿನೇ, ಅಲ್ಲಿ ಅಲ್ಲೂ ನಾವು ಒಂಟಿನೇ, ನಮ್ಮ
ಹೌದು
ಹೌದು
ಜೊತೆ ಯಾರೂ ಇರಲ್ಲ.
ಹೌದು
ಅದರಿಂದ ನೋಡಿ ಈ ಎಷ್ಟು ಎಲ್ಲ ವಾದ್ಯಗಳ ಜೊತೆ ಹಾಡಿದಾಗ ಸಿಗುವಂಥ ಸಂತೋಷ
ಹೌದೌದು
ಹೌದು ಹೌದು
ಜನಪದ ಅಲ್ವಾ?
ಹೌದು.
ಖಂಡಿತ
ಅದರಿಂದ ನಮ್ಮ ವಾದ್ಯಗಾರರಿಗೆ ಒಂದು ಜೋರು ಚಪ್ಪಾಳೆ.
ನಿಜವಾಗ್ಲೂ ಅವ್ರ ಬಗ್ಗೆ ನಾನು ಹೇಳಲೇಬೇಕು.
ಖಂಡಿತ.
ಹ್ಞೂ
ನಮ್ಮ ಎಲ್ಲ ವಾದ್ಯಗಾರರು ಇವತ್ತು ಭಾಳ ಚೆನ್ನಾಗಿ ನುಡ್ಸಿದ್ದಾರೆ.
ಹೌದು,
ಅಂದರೆ ನಮ್ಮ ನಮ್ಮ
ಇಲ್ಲ, ಇಡೀ ಕಾರ್ಯಕ್ರಮದಲ್ಲಿ ಅವ್ರು ಭಾಳ ಸೊಗಸಾಗಿ ನುಡಿಸ್ತಿದ್ದಾರೆ,
ನಮಗೊಂದು ಹುಮ್ಮಸ್ಸು, ಪ್ರೇರಣೆ.
ಹಾಡೋದಕ್ಕೆ ಒಂದು ಪ್ರೇರಣೆ ಅಂದರೆ ಇವ್ರುಗಳೇ.
ಪ್ರೇರಣೆಯನ್ನು ಕೊಡ್ತಿದ್ದಾರೆ.
ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂಥ ನಮಸ್ಕಾರಗಳಪ್ಪ.
ತುಂಬ thanks.
ತುಂಬ ಚೆನ್ನಾಗಿ ನುಡಿಸಿದ್ದಾರೆ ಸರ್ ನಿಮ್ಮ.
ಭಾಳ ಭಾಳ ಸೊಗಸಾದ ಕಾರ್ಯಕ್ರಮ ಇದು. ಯಾಕೆಂದರೆ ಜೀವಂತಿಕೆ ಬೇಕು ಸಂಗೀತದಲ್ಲಿ ಅನ್ನೋದು ನನ್ನ ಆಸೆ ಕೂಡ.
ಹೌದು ಸರ್, ಹೌದು ಹೌದು ಹೌದು, ನಿಜ ನಿಜ.
ಮತ್ತು ಹಿರಿಯ ಗಾಯಕ ಮತ್ತು ಗಾಯಕಿಯರ ಮಕ್ಕಳು ನೀವು, ಕಿರಿಯರು, ಅವರು ಹಿರಿಯರು ಉಳಿಸ್ಕೊಟ್ಟ ಹಾದಿಯನ್ನು ಕಿರಿಯರು ನೀವು ಮುಂದುವರಿಸ್ತಾ ಇದ್ದೀರಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದು ಭಾಳ ಸೊಗಸಾದ ಗೀತೆಗಳನ್ನು ಹಾಡಿದಿರಿ. ಇನ್ನಷ್ಟು ಹಾಡುಗಳನ್ನ ನಿಮ್ಮ ಹತ್ರ ಕೇಳಬೇಕು ಅಂತ ಆಸೆ ಇದೆ ನಮಗೆ. ಕೇಳೋಣ, ಇನ್ನೂ ಎಷ್ಟು ಹಾಡುಗಳನ್ನ ನೀವು ಹಾಡ್ತೀರಿ ಅಂತ ನಾನಾದರೂ ಕಾಯ್ತಾ ಇರ್ತೀನಿ. ಯಾವ ಗೀತೆಯನ್ನು ಹಾಡ್ಬೋದು?
ಅದೇ ನಮ್ಮದು ಹಾಡೋಣ ಬನ್ನಿ.
ಆಡೋಣ ಆಡೋಣ ಬನ್ನಿ.
ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ.
ಹೌದು.
ಉಯ್ಯಾಲೆ ಚಂಪಾಲೆ, ಉಯ್ಯಾಲೆ ಚಂಪಾಲೆ, ಉಯ್ಯಾಲೆ ಚಂಪಾಲೆ, ಉಯ್ಯಾಲೆ ಚಂಪಾಲೆ. ಆಡೋಣ ಬನ್ನಿ ಕಣ್ಣು ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಆಡೋಣ ಬನ್ನಿ ಕಣ್ಣು ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಜೀವನ ಒಂದು ನಾಟಕ ಶಾಲೆ, ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ಉಯ್ಯಾಲೆ ಚಪ್ಪಾಳೆ,
ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ.
ಸುತ್ತಲೂ ಚೆಲ್ಲಿದ ರಂಗು ರಂಗೋಲೆ,
ಓಹೋ,
ಸುತ್ತಲೂ ಚೆಲ್ಲಿದ ರಂಗು ರಂಗೋಲೆ, ಬಳುಕುತ ಬರುವಳು ವನಮಾಲೆ,
ಸುತ್ತಲೂ ಚೆಲ್ಲಿದ ರಂಗು ರಂಗೋಲೆ, ಬಳಕುತ್ತ ಬರುವಳು ವನಮಾಲೆ.
ಬಳುಕುತ ಬರುವಳು ವನಮಾಲೆ.
ಬರದಿನ್ ಬಂದು ಪಚ್ಚೆಯ ಶಾಲೆ,
ಬರದಿಂದ ಬಂದು ಪಚ್ಚೆಯ ಸಾಲೆ,
ತೂಗಾಡಿ ಕರೆದವು ತೆಂಗಿನ ಸಾಲೆ,
ತೂಗಾಡಿ ಕರೆದವು ತೆಂಗಿನ ಸಾಲೆ.
ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ. ಹಕ್ಕಿಗಳಿಂಚರ ಕರೆಯೋಲೆ,
ಆ
ಹಕ್ಕಿಗಳಿಂಚರ ಕರೆಯೋಲೆ, ಕುಣಿಯುತ್ತ ಬರುವಳು ನವ್ವಾಲೆ.
ಹಕ್ಕಿಗಳಿಂಚರ ಕರೆಯೋಲೆ, ಕುಣಿಯುತ್ತ ಬರುವಳು ನವ್ವಾಲೆ. ಹಕ್ಕಿಗಳಿಂಚರ ಕರೆಯೋಲೆ, ಕುಣಿಯುತ್ತ ಬರುವಳು ನವ್ವಾಲೆ.
ಇಂಪು ಇಂಪಿನ ಗುಂಪು ಕೋಗಿಲೆ,
ಇಂಪು ಇಂಪಿನ ಗುಂಪು ಕೋಗಿಲೆ,
ಕಂಪನು ಸೂಸುವ ಹೂಗಳ ಮಾಲೆ.
ಕಂಪನು ಸೂಸುವ ಹೂಗಳ ಮಾಲೆ.
ಉಯ್ಯಾಲೆ ಚಪ್ಪಾಳೆ,
ಉಯ್ಯಾಲೆ
ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ. ಆಡೋಣ ಬನ್ನಿ ಕಣ್ಣು ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಆಡೋಣ ಬನ್ನಿ ಕಣ್ಣು ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಜೀವನ ಒಂದು ನಾಟಕ ಶಾಲೆ, ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ, ಉಯ್ಯಾಲೆ ಚಪ್ಪಾಳೆ.
ಸಂಭ್ರಮಿಸೋ ಹಾಡು ಇದು. ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ಭಾಳ ಈ ಭಾಳ ಸರಳವಾಗಿ ತಗೊಂಡು ಆ ಪ್ರಕೃತಿಯ ನಡುವೆ ಬೆರೆತು ಹಾಡುವಂಥ ಹಾಡಿದು. ಅದಕ್ಕೆ ಜನಪದ ಅನ್ನೋದು ಒಂದು ಜೀವಸೆಲೆ ಅದು.
ಜೀವಸೆಲೆ.
ಆದ್ದರಿಂದ ಜನಪದ ಹಾಡುಗಳನ್ನು ಭಾಳ ಅರ್ಥಗರ್ಭಿತವಾದ ಹಾಡುಗಳನ್ನ ಹಾಡಿದಾಗಂತೂ ಮನಸ್ಸು ಪುಳಕಿತ ಆಗುತ್ತೆ ಅಲ್ವಾ?
ಖಂಡಿತ
ತುಂಬ ಸೊಗಸಾಗಿ ಹಾಡಿದ್ರಿ ಶ್ರೀರಕ್ಷಾ ಅವರೇ, ಸೊಗಸಾಗಿ ಇಬ್ಬರು ಕೂಡ ಹಾಡಿದ್ರಿ.
Thank you.
ಉಯ್ಯಾಲೆ ಜಂಪಾಲೆ, ಆ ಉಯ್ಯಾಲೆ ಆಡೋ ಭಾವನೆಯೇ ನಮಗಿತ್ತು. ಧನ್ಯವಾದಗಳು ವೀಕ್ಷಕರೇ. ಮತ್ತಷ್ಟು ಮಗದಷ್ಟು ಜನಪದ ಹಾಡುಗಳನ್ನು ಕೇಳೋಕೆ ನೀವು ಕಾಯ್ತಾ ಇದ್ದೀರಿ ಅಂತ ನಾನಾದರೂ ಭಾವಿಸ್ತಾ ಈ ಕಾರ್ಯಕ್ರಮಕ್ಕೆ ಒಲ್ಲದ ಮನಸ್ಸಿನಿಂದ ವಿರಾಮನ ಕೊಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ.